ಸಂಗವಕ್ಕ, ಮಲ್ಲವಕ್ಕ, ನೀಲವಕ್ಕ, ಗೌರವಕ್ಕ, ನನ್ನ ಮಕ್ಕಳು ಕರ್ಕೊಂಡ ಬಂಡಿ ಹುಡ್ಕೊಂಡ ನಿನ್ನ ಮನೆ ತನಕ ಬಂದಿನಿ. ಏನ ನೀಡತ್ತಿ ನೀಡ ನನ್ನ ತಂಗ್ಯವ, ಚಣಗಿ ಕೊಡ್ತೀಯ, ಬಳ್ಳುಳ್ಳಿ ಕೊಡ್ತೀಯ, ದೊಡ್ಡದೊಂದು ಹಾಂಡೆ ಕೊಡ್ತೀಯ, ಮರದಾಗಿತ್ತು ಜಂಪರ್ ಪಿಚ್ಚ ಜ್ವಾಳ ಹಾಕಿ ಕೊಟ್ಟು ತಗೊಂಡ್ ಹೋಗಕ್ ಅಲ್ಲಿ ನೋಡಿ. ಏಯ್ ಅವು ಸರಿ. ಏ ಗೋಕಾಕ, ರಾಯಬಾಗ, ಕೆಂಪಟ್ಟಿ, ಕೆರೂರ, ಜೋಡ್ಕೊಳ್ಳಿ, ಮುದೋಳ, ಅಥಣಿ, ಚಿಕ್ಕೋಡಿ, ಮಂಡಲಿಪ್ರಿಗೆ, ಓಣಿಪ್ರಿಗೆ, ದೇವರಿಪ್ರಿಗೆ, ಸಾತಾಳ, ದಿಂಡವಾರ, ಬೈರಡಿಗೆ, ಆಳ್ವಾರ, ರಬ್ನಾಳ, ಇಂಗ್ಲೀಷರು ಎಲ್ಲ ಬಿಟ್ಟು ಊರಿಗೆ ಬಂದು ನಡೆದಿ ನೋಡೋಣ ನಾವು. ಏ ಮಕ್ಕಳಾರ, ಮೊಮ್ಮಕ್ಕಳಾರ, ಮರಮೊಮ್ಮಕ್ಕಳಾರ, ಗಿರಿಮೊಮ್ಮಕ್ಕಳಾರ, ಯಾರ್ಯಾರ ಮನೆಗೆ ಎಲ್ಲಿ ಕೊಟ್ರೆ ಮಡಿಗೆ ಹೋದ ಕೊಲೆಗೆ ಹೋದ ಗೋತ್ರವಾದ ಕಂಚಿನ ತಾಮ್ರ ತೆಗೆದು ನೋಡೋದಾಗ ಇಂಥದೊಂದು ಮುದು ಹುಟ್ಟ್ಯಾದ ನೋಡ ನನ್ನವ.
Arun Awaralli YouTube channel like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೋರಿ.
ಏ ಮುದುಕಿ, ಎತ್ತರ ಕಾಲ ಕಟ್ಟಿ ಮುದುಕಿ ಎತ್ತ ಮುದುಕ ಮುದುಕಿ ಬೈತದ.
ಸಿಟ್ಟಿಗೆರೆ ಮುದುಕ ಬೈಲಕತ್ತದ.
ಮುದುಕಿ ಮಂದ್ಯಾಗಿತ್ತು, ಮುದುಕ ಮುದುಕ ಬೈತಾಳ ಮುದುಕಿ.
ಮನೆಗೆ ಹೋಗಿಂದ
ಏ ಮನಿ ಮುದಾರೆ, ಅಲ್ಲ ಮನಿ ಮುದಾರೆ,
ಕೆಟ್ಟ ಸಿಟ್ಟು ಬಂದ ಮುದುಕಿಗೆ.
ಹರದ ಕಲ್ಲ ಹಾರಾಡಿ ಹೊಡೆದಿ ಬಡಗಿನ ತಗೊಂಡಿತ್ತು ಅವ್ರ ಮನೆಗೆ ಒಯ್ದು ಹಚ್ಚಿ ಬರ್ತೀನಿ ಹತ್ತಿದ್ದಿ.
ಹೌದು ಹೌದು.
ಆಗಿನ ಶಕ್ತಿ ಏನಾರ ಐತೇನು ಮಗ ಮಗ.
ಅವಾಗ ಮುದುಕಿ ಹೇಳುತ್ತಾರ.
ಏ ಮುದುಕಿ, ತೆಗಿ ಮ್ಯಾಲಿನ ಮೇಲೆ ನಿನ್ನ ಸೆರಗ.
ಹೌದು ಹೌದು
ಹರದ ಕಲ್ದಾಗ ಹಾರಾಡಿನ ಹೊಡೆದಿನ ಬಡಗಿನ ತಗೊಂಡಿನಿ, ನಿನಗೆ ಒಯ್ದು ಹಚ್ಚಿ ಬರ್ತೀನಿ ಹತ್ತಿದೆ.
ಹೌದು ಹೌದು.
ಆಗಿನ ಶಕ್ತಿ ಏನು ಉಳ್ದಿಲ್ಲ. ಕೆಟ್ಟದ್ ನಿಮ್ಮದು.
ಏನ್ ಆಡ್ತಾರ ಗಂಟು ಬಿದ್ದೇವಲ್ಲೋ, ಹಾಡಾಗನು ತಲಿ ಕೆಟ್ಟ ನಂದೆ.
ಏನತ್ತ? ಹೌದು, ಏನತ್ತ ಹಾಡಿದ್ರಿ ನಿನಗೆ?
ನನಗೊಂದು ತಿಳಿಯಲಾಗ್ಯದ. ಹಾಡವ್ ನಾನು ಏನು ಮಾಸ್ತರ್ ನಾನು ಏನ್ ಇವನೇ ಅನ್ನಂಗ ನನಗಾಗ್ಯದ.
ಹೌದು, ಏನತ್ತ ಹಾಡಿದ್ರೆ ದೈವದ ಮುಂದ? ಹೇಸಿ ಶರೀರ ಮ್ಯಾಲ ಇಡಬ್ಯಾಡ್ರಿ ಕಣ್ಣ ಮರಿವಿಗೆ ಒಗಿತದ ಮಾಯದ ಹೆಣ್ಣ, ಹೆಣ್ಣಿನ ಸಲುವಾಗಿ ಸಣ್ಣಾಗಿ ಹೋಗ್ಯಾರು ಏಸು ಮುಖ್ಯ ಮುದ ಹಾದಿ ಮಾನ
ಹೌದು ಹೌದು ಹೌದು.
ಹಾಡಿಲ್ಲ. ನೀ ಏನ್ ಐದು ಬಾಳ ಸಮ ಮಾಡಿ ಹೊಡ್ಲಕತ್ತಿಯಲ್ಲ ಮಾಸ್ತರ್, ಇದೆ ಅಂತ ಮಾತು.
ಇವಂದು ಏನಿಲ್ರಿ, ಒಟ್ಟ ಅವದ್ಯರ ಕಡೆ ನನಗೆ ಹೊಡಸ್ಬೇಕಂದ ನೀವ.
ಹೌದು,
ನೋಡ ಐಡಿಯಾ ಹೆಂಗ್ ತೆಗದಾನ ಬಸಣ್ಣ.
ಹಂಗ. ಓ ಹಂಗ.
ಇದು ಅನುಭವ ಇದ್ದಿದಾದ್ರೆ ಅವನಿಗೆ. ಈ ನುಡಿ ಹಾಡ್ದೆವು, ನುಡಿ ಹಾಡನ ನೀವು ಸ್ವಲ್ಪ ಹೆಚ್ಚಕಮ್ಮ ಮಾತಾಡೋ ಪದ್ಧತಿ ಮಾಡ್ರಿ, ಬಾಯಿ ಓಟ್ ಕುರ್ಸಲ್ಲಿ ಅಂದ್ರು.
ಹೌದು ಹೌದು
ಹಿಂಗ ರಾಯಬಾಗ ತಾಲೂಕ್ ಹಾಡ್ಕಿ ಇದೇ ನುಡಿ ಹಾಡ್ಲಕತ್ತಿದೇವು.
ಹೌದು.
ಮುದುಕಿ ಬತ್ತು ಒಂದ್ ಎದ್ದು
ಇಲ್ಲಿ ಕೂತೋಳು ಚಸ್ಮಾ ಹಾಕೊಂಡು.
ಹಂಗ ಕೂತಿತ್ತು ಮುದುಕಿ ಎದ್ದು ಬತ್ತು.
ಹೌದು
ಏ ತಮ್ಮ ತರಬ ಗಾಡಿ ಅಂದ್ರು.
ಹೌದು.
ತರಬ ನಿನ್ ಗಾಡಿ.
ತಲವು ಏನ್ ಹಾಡಕತ್ತಿ?
ಏನ್ ಹಾಡ್ಲಕತ್ತೀನಿ?
ಹೌದು, ಟೀಕದ ಮಾತು.
ಏನ್ ಹಾಡಿನಿ?
ಹೌದು
ಹೇಸಿ ಶರೀರ ಮೇಲೆ ಇಡಬೇಡ್ರಿ ಕಣ್ಣು ಮರವಿಗೆ ಹೋಗಿತ್ತಾವ ಮಾಯದ ಹೆಣ್ಣ.
ಹೌದು
ಹೆಣ್ಣಿನ ಸಲುವಾಗಿ ಸಣ್ಣಾಗಿ ಹೋಗ್ಯಾರ ಮುಕ್ಕಿ ಮೂರು ಹಾದಿ ಮಣ್ಣ.
ಹೌದು.
ಯಾಕ ತಮ್ಮ ಮೈಯಾಗ ಹುಷಾರದಿಲ್ಲ ನಿನಗ?
ಏನಂತ ಹಾಡಿ?
ಅಲ್ಲ, ಐದು ಬಳ ಸಮ ಮಾಡಿ ಹಾಡ್ಲಕತ್ತಿ. ಹೆಣ್ಮಕ್ಳಂದ್ರ ಹೊಸರು ಒದ್ದಾಡಿ ತಿಳಿದೀನಿ.
ಹೌದು.
ವಿಚಾರ ಮಾಡು.
ಏನು?
ನಿನಗ ಹಡದಕ್ಕಿ ಹೆಣ್ಣದಾಳ, ನಿನಗ ಒಡ ಹುಟ್ಟಿದಕ್ಕಿ ಹೆಣ್ಣದಾಳ, ನಿನಗ ಮನ್ಯಾಗ ನಿನಗ ನಂಬಿ ಬಂದಕ್ಕಿ ನಿನ್ನ ಹೆಂಡತಿನ ಒಬ್ಬಕ್ಕಿ ಹೆಣ್ಣೆ.
ಹೌದು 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 ಹೌದು.
ಏನ ತಿಳಿದ ಹಾಡ್ಲಕತ್ತಿ? ಮುದುಕಿಗಂದೆ, ಐ ಜಗತ್ತೆಲ್ಲ ತಿರುಗಾಡಿ ಹಾಡ್ತೀವಿ ಕರೆ, ನಿನ್ನಂತ ಜಾತವನ್ನ ಮುದುಕಿಗೆ ನಾ ಎಲ್ಲಿ ನೋಡಿಲ್ಲ. ಇದಕ್ಕೆ ನಾ ಹೇಳ್ತೀನಿ ಹೋಗಿ ಕುಂದ್ರಂದೆ ನಾ.
ಅಡಿ ಐದು ಒಂದ್ಸಲ ಜ್ವರ ಇಟ್ಟಾಳಿ ಹೊಡ್ರಿ.
ಹಿಂಗ ಹುಡುಕ್ತಿರ್ಬೇಕ ನನಗ ಮೈ ಉಕ್ಕರ್ ಬಂದಂಗ ಆಗ್ತದ.
ಅವಾಗ ಮುದುಕೆತ್ತು,
ಹಾ ಹಾ
ತಮ್ಮ ನೀ ಏನ್ ಹೇಳೋದಿ ನನ್ನ ಮುಂದೆ ಹೇಳು, ಅಲ್ಲಿ ತನ ನಾ ಹೋಗೋದಿಲ್ಲ, ನಿನಗೆ ಆಯಿ ತರ ಮತ್ತು ಮುದುಕಿ ಅಣ್ಣ ಶಾಂತಾರಿ.
ಓ ಹೇಳು. ಆರ್ಕಿ ಬಂದ. ಹೌದು. ಒಂದ್ 5 ನಿಮಿಷ.
ಅವಾಗ ನಾ ಹೇಳ್ದ, ನೋಡ ಈ ಹಾದಿ ಮ್ಯಾಗ ಒಂದು ಮಾವಿನ ಗಿಡ ಅದ, ಲಕ್ಷ ಕೊಟ್ಟು ಕೇಳ್ರಿ.
ಹಾ ಹಾ ಹೌದು
ಹಾದಿ ಮ್ಯಾಗ ಒಂದು ಮಾವಿನ ಗಿಡ ಅದ, ಮಾವಿನ ಗಿಡದಾಗ ಸಾವಿರಾರು ಕಾಯಿ ಆಗ್ಯಾವ, ಕಾಯಿ ಆಗ್ಯಾವ.
ಹೌದು. ಆಗ್ಯಾವ ಪಾಡಗಾಯಿ.
ಈಗ ಹ್ಯಾಂಗ ಮಳಿ ಅದ, ಗಾಳಿ ಅದ, ಗಾಳಿ ಮಳೆಗಿ ಎಷ್ಟೋ ಕಾಯಿ ಕೊಳತೇನೋ ಹರಿದ ತೆಳಗ್ ಬಿದ್ದಾವ.
ಹೌದು
ತೆಳಗ್ ಬಿದ್ದಿರ್ತಕ್ಕಂಥ ಕಾಯಿಗೆ ಹಾದಿಗೆ ಹೋಗೋರು ತುಳಿದು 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 ಹೋತಾರ. ಆ ಕಾಯಿ ಕೊಳತು ಕೆಟ್ಟಾವ,
ಹೌದು
ಕೆಟ್ಟವ ಕಾಯಿ.
ಹೌದು.
ಎಷ್ಟೋ ಇನ್ನ ಕಾಯಿ ಚಲೋ ಕಾಯಿ ಪಾಡ್ಗಾಯಿ ಗಿಡದಾಗೆ ಅದಾವ.
ಅದಾವು.
ಆಯಿ ಚಲೋ ಕಾಯಿ ಯಾವನ ಹಣೆ ಬರ್ದಾಗ ತಿನ್ಬೇಕಂತ ಏನು ಋಣ ಬರ್ದಿರ್ತದ ನೋಡು, ಅವನಿಗೆ ಮಾತ್ರ ಹೋಗಿ ಮುಡ್ತಾವ.
ಹೌದು
ಇದು ನುಡಿಯನ್ ಹಾಡಿ ನೋಡಿ, ಹೇಸಿ ಶರೀರ ಮೇಲೆ ಇಡಬ್ಯಾಡ ಕಣ್ಣು ಮರವಿಗೆ ಹೋಗಿತ್ತದ ಮಾಯಾವಿ ಹೆಣ್ಣ.
ಹೌದು
ಇದು ಏನು ಕೆಳಗೆ ಬಿದ್ದು ಕೊಳತ ನಾರ್ಲಕತ್ತದಲ್ಲ, ಆ ಹಣ್ಣಿಗೆ ಹೋಗಿ ಮುಡ್ತದೆ. ಇದು ನಿನ್ನಂತ ಹಣ್ಣಿಗೆಲ್ಲ ಹೋಗಿ ಮುದುಕಿ ಅಂದಾಗ ಮುದುಕಿ 100 ರೂಪಾಯಿ ಯಾರಕ್ಕೆ ಹೋಗಿ ಕೂತಾರೆ. ಆತ್ಮೀಯ ಬಂಧುಗಳೇ, ಮುದುಕಿ 100 ರೂಪಾಯಿ ಯಾರಕ್ಕೆ ಹೋಗಿ ಕೂತಾರ.
ಹೌದು. ಕೊಟ್ಟಾಳ ಕೊಟ್ಟಾಳ. ಅಲ್ಲಿ ಮುದುಕಿ 100 ಕೊಟ್ಟಾಳ, ಈ ಮುದುಕಿ ಪಾಶೆ ಕೊಡ್ತದ. ಹೌದು, ಕೊಡ್ತಾಳ ಕೊಡ್ತಾಳ.
ಹೌದಿಲ್ಲ?
ಹೌದು ಹೌದು.
ಹೆಂಗ
ಹೆಂಗ ನೋಡಿ ಹೆಂಗ ಸೇಮ್ ತಾಯಿ ಕೊಟ್ರ ಆಸೆ ಆಗೇನು ಪ್ರಸಾದ. ಹೌದು ಇರ್ಲಿ ಗೌಡ್ರ. ಕಾಕ ನೋಡೋ ನೆನಪತ್ತು ನನಗ.
ಅಲ್ಲ
ಕಾಕ ನೋಡೋ ನೆನಪತ್ತು.
ಏನು
ಆಯಿಗೆ ಮುತ್ತೆ ಹತ್ತಿರ್ತಾನ ಈ ಮುದುಕ.
ಏನಂತ? ಆಹಾ
ಏ ಆಯ್ ಬಂದವಳೇನಪ್ಪ ಇಲ್ಲಿ? ಯಾವ ಚಿಗವ ಮೋರ್ಚೆ, ಸಾರಿ ಮೋರ್ಚೆ. ಏ ಮುದುಕಿ
ಆಹಾ
ಎತ್ತರ ಕಾಲ ಕಟ್ಟಿ ಮುದುಕಿ ಎತ್ತ ಮುದುಕ ಮುದುಕಿಗೆ ಬೈತದ.
ಸಿಟ್ಟಿಗೆರೆ ಮುದುಕ ಬೈಲಕತ್ತದ.
ಮುದುಕಿ ಮಂದ್ಯಾಗಿತ್ತು, ಮುದುಕ ಮುದುಕ ಬೈತಾಳ ಮುದುಕಿ.
ಮನೆಗೆ ಹೋಗಿಂದ
ಏ ಮನಿ ಮುದಾರೆ, ಅಲ್ಲ ಮನಿ ಮುದಾರೆ,
ಕೆಟ್ಟ ಕೆಟ್ಟ ಬಂದ ಮುದುಕಿಗೆ.
ಹರದ ಕಲ್ಲಾಗ ಹಾರಾಡಿ ಹೊಡೆದಿ ಬಡಗಿನ ತಗೊಂಡಿ ತವ್ರ ಮನೆಗೆ ಒಯ್ದು ಹಚ್ಚಿ ಬರ್ತೀನಿ ಹತ್ತಿದ್ದಿ.
ಹೌದು ಹೌದು.
ಆಗಿನ ಶಕ್ತಿ ಏನಾರ ಐತೇನು ಮಗ?
ಅವಾಗ ಮುದುಕಿ ಏನಂತಾರ?
ಏ ಮುದುಕಿ ತೆಗಿ ಮ್ಯಾಲಿ ಮೇಲೆ ನಿನ್ನ ಸೆರಗ.
ಹೌದು ಹೌದು
ಹರದ ಕಲ್ದಾಗ ಹಾರಾಡಿನ ಹೊಡೆದಿನ ಬಡಗಿನ ತಗೊಂಡಿನಿ, ನಿನಗೆ ಒಯ್ದು ಹಚ್ಚಿ ಬರ್ತೀನಿ ಹತ್ತಿದೆ.
ಹೌದು ಹೌದು.
ಆಗಿನ ಶಕ್ತಿ ಏನು ಉಳ್ದಿಲ್ಲ. ಯಾವ ನೀ ತಪ್ಪು ತಿಳ್ಕೊಬೇಡ ಮೌಸಿ, ನಾನು ನಿನ್ನ ಮೊಮ್ಮಗ ತಿಳ್ಕೊ ತಿಳಿಸಿಗೋ.
ಎಲ್ಲಿ
ನೀ ಹೋಗಬೇಡಪ್ಪ, ಇನ್ನು ಸಂಜೆಕ್ ಮನೆಗೆ ಲಾಟಿ ಬೀಳ್ತಾವ. ನಿಮ್ಮ ಪ್ರೀತಿ ವಿಶ್ವಾಸನ ಈ ಜಗತ್ತದಲ್ಲಿ ಬೆಳಿಬೇಕಪ್ಪ ಅಂತಂದ್ರ ಹೇಳೋರ್ ಪದನೇ ಕಾರಣ. ಆದ್ರೂ ನಿಮ್ಮ ಮನ್ಸಿಗೆ ಮುಟ್ಟುವಂದ ನಾಲ್ಕು ಮಾತು ಹೇಳ್ತೀನಿ. ಒಟ್ಟು ಪೂರ ಹೇಳಲ್ಲ, ಅರ್ಧ ಹೇಳ್ತೀನಿ. ಆದ್ರೆ ತಪ್ಪಿತ್ತಂದ್ರೆ ತಮ್ಮ ಇಲ್ಲಿ ತಪ್ಪಿತ್ತು ಹೇಳ್ಬೇಕು, ಕರೆಕ್ಟ್ ಇತ್ತಂದ್ರೆ ನಿಮ್ ಕಡೆ ತಾಳಿ ಹೊಡಿಬೇಕು ನೀವು. ಯಾಕ್ರಿ? ಏ ಮಲಿನಾಡ ಹೆಣ್ಣ ಚಂದ, ಮೈಸೂರ ಎಲ್ಲ ಚಂದ, ಹೇಳುವ ತಂದಿನಿ ಬಾಗಿಲ್ಲ ಮುಂದ.
ಹೆಂಡ್ರು ಮಕ್ಕಳು ಕರ್ಕೊಂಡ ಬಂಡಿ ಹೂಡಿಕೊಂಡ ಬಂದ ಇಳದೇವ್ರಿ ಊರ ಮುಂದ, ನಾವು ಬಂದ ಇಳದೇವ್ರಿ ಊರ ಮುಂದ. ಸಂಗವಕ್ಕ ಮಲ್ಲವಕ್ಕ ನೀಲವಕ್ಕ ಗೌರವಕ್ಕ ನನ್ನ ಮಕ್ಕಳು ಕರ್ಕೊಂಡ ಬಂಡಿ ಹುಡ್ಕೊಂಡ ನಿನ್ನ ಮನೆ ತನಕ ಬಂದಿನಿ. ಏನ ನೀಡತ್ತಿ ನೀಡ ನನ್ನ ತಂಗವ, ಚಣಗಿ ಕೊಡ್ತೀಯ, ಬಳ್ಳುಳ್ಳಿ ಕೊಡ್ತೀಯ, ದೊಡ್ಡದೊಂದು ಹಾಂಡೆ ಕೊಡ್ತೀಯ, ಮರದ ಕಿತ್ತ ಜಂಪರ್ ಪಿತ್ತ ಜೋಳ ಹಾಕಿ ಕೊಟ್ಟು ತಗೊಂಡ್ ಹೋಗಕ್ ಅಲ್ಲಿ ನೋಡಿ. ಏಯ್ ಅವು ಸರಿ. ಏ ಗೋಕಾಕ ರಾಯಬಾಗ ಕೆಂಪಟ್ಟಿ ಕೆರೂರ ಜೋಡ್ಕೊಳ್ಳಿ ಮುದೋಳ ಅಥಣಿ ಚಿಕ್ಕೋಡಿ ಮಂಡಲಿಪ್ರಿಗೆ ಹೂಣಿಪ್ರಿಗೆ ದೇವರಿಪ್ರಿಗೆ ಸಾತಾಳ ದಿಂಡವಾರ ಬೈರಡಿಗೆ ಆಳ್ವಾರ ರಬ್ನಾಳ ಇಂಗ್ಲೀಷರು ಎಲ್ಲ ಬಿಟ್ಟು ಊರಿಗೆ ಬಂದು ನಡೆದಿ ನೋಡೋಣ ನಾವು. ಏ ಮಕ್ಕಳಾರ ಮೊಮ್ಮಕ್ಕಳಾರ ಮರಮೊಮ್ಮಕ್ಕಳಾರ ಗಿರಿಮೊಮ್ಮಕ್ಕಳಾರ ಯಾರ್ಯಾರ ಮನೆಗೆ ಎಲ್ಲೆಲ್ಲಿ ಕೊಟ್ಟರೆ ಮನೆಗೆ ಹೋದ ಕುಲೆಗೆ ಹೋದ ಗೋತ್ರವಾದ ಕಂಚಿನ ತಾಮ್ರ ತೆಗೆದು ನೋಡೋದಾಗ ಇಂಥದೊಂದು ಮುದು ಪುಟ್ಟ ನೋಡ ನನ್ನವ. ಯಾಕ್ರಿ ಬರೋರ್ ಏನ್ ತಪ್ಪ್ರಿ? ಯಾಕಂದ್ರ ನಿಮ್ಮ ಪ್ರೀತಿ ವಿಶ್ವಾಸ ಹಿಂಗೆ ಇರ್ಬೇಕು. ಮತ್ತೆ ಮುಂದಿನ ವರ್ಷ ನಿಮ್ಮ ಬಳಿ ನಾ ಬರ್ತೀನಿ, ನಿಮ್ಗೆ ಚಲೋ ಚಲೋ ಕಾಮಿಡಿ ತರ್ತೀನಿ. ಇದೇ ಒಂದು ಪ್ರೀತಿ ವಿಶ್ವಾಸ.
ಶಾಲ್ಯಾಗ ಓದಂದ್ರ ಓದಲ್ಲಪ್ಪ, ಇಲ್ಲಿ 3 4 5 ನಡಿಸಿ
ಪಪ್ಪ ಹೊಲ್ದಾಗ ಅದಾನ
ಹೆಂಗತಿ
ನಗತಾನ ಅವನು. ನಿನ್ನ ಹೆಸರೇನ? ಇಪ್ಪ ಬಂದ ಕುಮಾರಸ್ವಾಮಿ ಮಗ ನಿಖಿಲ.
ಇರ್ಲಿ ಬಸಣ್ಣ.
ಅಲ್ಲಿ ಹೋಗ್ಬೇಕು.
ಹಲೋ,
ಹಾ,
ಇರ್ಲಿ.
ಏನಾಗ್ಯದ ಬಾಬಾ ಮಾತಾ?
ಯಾವ ಇವತ್ತ ಒಂದ ನಾಗಣಸೂರ್ ಪುಣ್ಯ ಗ್ರಾಮದಲ್ಲಿ ನಂದಿ ಬಸವೇಶ್ವರ ಒಂದ ಜಾತ್ರಾ ನಿಮಿತ್ತವಾಗಿ
ಹೌದು, ಏನ್ ಮಾಡ್ಯಾರ? ಹೋಗು ನೀನು ಮುಂಜಾನೆ ಹೋಲಿ ಅಡಮುಡ ದೇವರಪ್ಪ ಇದು
ಬಹಳ ಚಂದ ಎರಡು ಸತ್ಯ ಸಂಘಗಳನ್ನ ಕೂಡಿಸ್ಯಾರ.
ಕೂಡ್ಸ್ಯಾರ. ಹೌದು ಹೌದು,
ಏನ್ರಿ ಜನರೇಟರ್ ಸೌಂಡ್ ಹೆಚ್ಚಾಯ್ತಲ್ಲ ನಮ್ಕಿಂತ.
ಹಾ ಇರ್ಲಿ, ಕೇಳಿಸ್ತದ.
ಅದಕ್ಕ ಬಸಣ್ಣ
ಏನಾಗ್ಯದ ಬಾಬಾ ಮಾತಾ?
ಹಾಡಿಕೆ ಒಳೆ ಬಹಳ ಚಂದ ನಡ್ದಾವ.
ರಂಗ್ ಏರ್ಲಕತ್ತದ, ಮಳಿ ಮಾತ್ರ ಕಟ್ಟಾಗಲಾಗ್ಯದ,
ಈಗ ಯಾಕೋ ನಿತ್ತದ ಅದು.
ನಿತ್ತಾದ ಬರ್ತದ ಮತ್ತ.
ಹಾ, ಒಂದ ತಂಗಿ ಮ್ಯಾಳ,
ಹೌದು, ಆ
ಒಂದು ಬಾಜು
ಅಣ್ಣನ ಮೇಳ.
ಅಣ್ಣನ ಮ್ಯಾಳ.
ಹೌದು, ತಂಗಿ ಮತ್ತು ಅಣ್ಣ.
ತಂಗಿ ಹ್ಯಾಂಗ್ ಮಾಡ್ಲಕತ್ತಾಳಪ್ಪ ಅಂತಂದ್ರ,
ತಂಗಿ ಹಂಗ ಮಾಡ್ಲಕತ್ತಾಳ.
ಎಲ್ಲಿ ನೆಪ್ಪ ಹಾರಿ ಅಣ್ಣಗೆ ಬಿಟ್ಟಂದ್ರ ಮತ್ತ ಅಣ್ಣ ಹಾಡಿಗಿಡನ ಅಂತೇಳಿ ಹೊಸು ಜನಪದ ಒಂದೇ ಸಂದಿನಾಗ ದೇವ್ರು ಏನು ಸಂದ ಮುಗಿಸಾಗನು ಜನಪದದಾಗೆ ಮುಗಿಲಕತ್ತಾವ, ಸಂದ ಶುರು ಆದ್ರೂ ಜಾನಪದದಾಗೆ ಶುರು ಆಗ್ಲಕತ್ತಾವ.
ಇರ್ಲಿ ತಂಗಿ, ಹಾಗೆ ತಂಗಿ ಬೆಳಿಲಿ.
ಇರ್ಲಿವ ತಂಗಿ ಸಣ್ಣಕ್ಕದಾಳ ನೋಡ್ರಿ, ಹೆಂಗ್ ಮಾಡಿದ್ರು ಚಂದೆ.
ಹಾ ಹೌದು, ಹಾ
ಸಣ್ಣ ಮಕ್ಕಳು ಅವು ಕುಣದ್ರ ಚಂದ, ನಕ್ರ ಚಂದ, ಹಾಡಂದ್ರ ಚಂದ, ಹತ್ರ ಚಂದ, ಹ್ಯಾಂಗ್ ಮಾಡಿದ್ರು ಚಂದೆ ಅವಕ್ಕರ ಆಟ
ಹೆಂಗ ಲಗ್ನ ಮನೆಗೆ ಹೋಗುತ್ತಾನ, ಗಂಡನ ಮನೆಗೆ ಹೋಗುತ್ತಾನ, ಚಂದ ಚಂದ ಚಂದ
ಇರ್ಲಿ.
ಹೋಯ್ತು ನೋಡು. ಹರ್ದಾಗಿವ ಡಗ್ಗನೆ.
ಅದಕ್ಕ ಬಸಣ್ಣ ಯಾಕಪ್ಪ ಅಂತಂದ್ರ
ಏನಾಗ್ಯದ ಬಾಬಾ? ಹೇಳು.
ತಂಗಿ ಅಣ್ಣನ ಆರ್ಯತ್ನು ಹಾಡದ್ಲು, ತಮ್ಮನು ಮೂರುನು ಹಾಡದ್ಲು,
ಹ್ಞೂ, ಸ್ಟೇಷನ್ ಹೋಗಿ ದಂಡನು ಕೊಟ್ರು,
ಹುಟ್ಟಿದ ಊರಿಗಿನೂ ಹಾಡದ್ಲು. ಅದಕ್ಕ ಇಲ್ಲಿ ಯಾಕಪ್ಪ ಅಂತಂದ್ರ ಒಂದ್ ಜರ ಸಂಗ್ರಹ, ಜಾನಪದದ ಸಂಗ್ರಹ ತಂಗಿಯಲ್ಲಿ ಹೆಚ್ಚಿದ್ದಂಗ ಅದ.
ಹೌದು. ಯಾಕೆ? ಅಯ್ಯ, ಬಾಳ ಚಂದ ಹಾಡುವ ತಂಗಿ, ಒಳ್ಳೆ ಗೀತೆ.
ಎಲ್ಲಿ ಯಾಕಪ್ಪ ಅಂತಂದ್ರ ತಂಗಿ ಹಾಡ ಅಂದ್ರ ನಾವೇನ್ ಹಾಡ್ಲಕ್ ಬರೋದಿಲ್ಲ ಹಂಗ.
ಹೌದು. ದೈವ ತುಷು.
ಏಯ್ ಮಗನ ಹಂಗಲ್ಲದು, ದೈವ ಹೇಳ್ತದ ಹಾಡು ಹಾಡತಾರ ಅವರು.
ಹ್ಞೂ, ಹುಂಡ ಬಂಗಾರ ಏನೋ ಬೇಕಾಗಿಲ್ಲ
ಹೊಟ್ಟೆ
ತಂಗಿ, ಪರಮಾತ್ಮನ ಆನಿ.
ಹೌದ್ ಹೌದ್, ಹೊಟ್ಟೆ ಏನು ಬೇಡ.
ಬೇಕಾಗಿಲ್ಲ ತಂಗಿ, ಮಗಳು ಕೊಟ್ರು ಸಾಕು.
ಏಯ್ ಹೊತ್ತು ಸೋಳಿ ಮಗನ ಒಯ್ದು ನನಗೆ ಸಿಗಿಸಿಟ್ಟಿ, ಅದು ಹಂಗೆ ಆಡ್ತದ್ರಿ ಅದು.
ಓ ಹೆಂಗ ಹೆಂಗ?
ಎದ್ದರಿ ಹೇಳು, ಕಪ್ಪಳ ಕುಡಿತೀನಿ ನೋಡಿ ನಿನಗೊಂದು.
ಯಾಕ್ರಿ ಗೌಡ್ರ?
ಜಗತ್ತಿನಾಗ ನೀ ಹುಚ್ಚದೆ ದಂಡದಿ ಇಲ್ಲ.
ನೀ ಕೈ ತೆಗೀರಿ.
ನನಗೆ ಈ ಮಾತು ಹೇಳಿ, ಶಾಣೆಯರೇ ಹುಚ್ಚದಿನಿ.
ಹೆಂಗ್ರಿ? ನಾನು ಶಾಣೆ ಅದೀನ್ರಿ.
ಶಾಣೆ ಇದ್ರ ತಂಗಿ ಮಕ್ಕಳಿಗೆ ಅಣ್ಣದಿರ ಲಗ್ನ ಆತಾರ ಮಗನ.
ಯಾರೀ? ಇಲ್ಲೇ ಹುಚ್ಚದ ನೋಡ್ರಿ ಇವ.
ಏಯ್ ಹೇಳಿ ಹಾ ನೀ ಒಟ್ಟ ಏಯ್ ನಾಲಿಗೆದ ಉಡಾದ ನಿಂದು.
ಕೇಳ್ರಿ, ಹೇಳ್ತೀನಿ. ದೈವ ದೈವ ಅಂದ್ರೆ ದೇವ್ರಿದ್ದಂಗ. ಅಕ್ಕನ ಮಕ್ಳು ಏನಾತಾರಿ? ತುಷು ಹೇಳ್ತಾರ ಕೇಳ್ರಿ ಗೌಡ್ರ.
ಹಾ ಹೇಳು
ಅಕ್ಕನ ಮಕ್ಳು ಏನಾತಾರ ಚಿಗವ?
ಹೇಳು.
ಸಸ್ತ್ಯಾರ ಆತಾರ.
ಏಯ್ ಹ್ಞೂ ಹ್ಞೂ ಅಂದಿ ನಾನು, ಹ್ಞೂ ಅಂದಿನ ಹೇಳು
ಹ್ಞೂ, ಏಕಾಗಿ ನೀ ಸರಿ ಆತತ್ತ.
ಹೇಳು
ಮತ್ತ ತಂಗಿ ಮಕ್ಳು ಏನಾತಾರಿ ಮೋಸಿ? ಐ ಮಾಮ ಬಂದ ಡ್ಯಾನ್ಸ್ ಅಡಿ ಡಿಂಗ್ ಚಿಕನ್ ಡಿಂಗ್ ಚಿಕನ್.
ತಮ್ಮ.
ಓ
ಜಗತ್ತ ಲೋಕ ರೂಢಿ ಹಂಗದ ಹಂಗ ಹೋಗ್ಬೇಕಾಗ್ಯದ.
ಜಗತ್ತದ.
ಹೌದು, ಅಕ್ಕನ ಮಕ್ಕಳಿಗೆ ಲಗ್ನ ಆಲಕ್ ಬರ್ತದ.
ಹಾ ಹಾ, ಹೌದು ಹೌದು
ಯಾಕ್ರ ಅಕ್ಕನ ಮಕ್ಕಳಿಗೆ ಲಗ್ನ ಆಲಕ್ ಬರ್ತದ, ತಂಗಿ ಮಕ್ಕಳಿಗೆ ನಿನ್ನಂತ ಹುಚ್ಚರೇ ನದಿ ನೋಡೀಗ ಇದೇ ಅಂದಿದಿ, ಮತ್ತೆಲ್ಲಿ ಎಲ್ಲಕ್ ಹೋಗ್ಬೇಡ.
ಹೌದು. ಹಾ ಹಾ ಹಾ, ಸಾರಿ ರೀ.
ಆ ಇಲ್ಲಿ
ಮತ್ತೆ ಹೆಣ್ಣಾರ ಕೊಡ್ತೀರಿಲ್ಲ ಹೋಗಾಗ? ಯಾಕ್ರಿ ಸಾರಿ ಅಂದಿನ ಇಲ್ರಿ.
ಇಲ್ಲ ಕೊಡೋಣ ಒಟ್ಟು ಯಾವ ಲೆಕ್ಕಲ್ಲಕ್ ಒಂದ್ ಮಾಡೋಣಂತ. ಹಂಗೇನಿಲ್ಲ ಬಸಣ್ಣ,
ಮೊನ್ನೆ ನಿನ್ನೆ ಮಾಡ್ಕೊಂಡ್ ಬಂದಿನ್ರಿ.
ಮತ್ತು ಹೇಳಬೇಕು.
ನನ್ನ ಹೌದು
ಎಲ್ಲಿ ಇನ್ನು ಮುಂದಿನ ಸಂಧಿಗೆ ಬಹಳ ಬಹಳ ಚಂದ ಇದೇ ಸಂದನೆಗೆ ಮಾಡೋದದ ಕಾರ್ಯಕ್ರಮ.
ನಡ್ಸ್. ಹೌದು, ಬೆಂಕಿ ಹಚ್ಚು.
ಏಯ್
ಹ್ಞೂ, ಇಲ್ಲ ಕಾರ್ಯಕ್ರಮ ಮಾಡೋದೈತ್ರಿ.
ಅದಕ್ಕೆ ಎಲ್ಲಿ ಯಾಕಪ್ಪ ಅಂದ್ರೆ ಇಂಥ ಮಳೆ ಅದಂದ್ರೂ ಬಹಳ ತಾವೆಲ್ಲ ಒಂದು ಉತ್ಸುಕತೆ ಕೂತ್ ಇವತ್ತು ಸತ್ಸಂಗದ ಸೇವಾ ಕೇಳಕತ್ತೀರಂದ್ರೆ ನಾ ಆತ್ಮೀಯ ಬಂಧುಗಳೇ, ಹೌದಿಲ್ಲ?
ಹಂಗ. ಹೌದು ಹೌದು.
ಈ ಜೀವನ ಹೆಂಗದಪ್ಪ ಅಂತಂದ್ರ ಹೆಂಗ ಎದಕ್ ಬಂದಾಗ ಏನ್ ಮಾಡ್ಬೇಕಾಗ್ಯದ
ಈ ಜೀವನ ಹೆಂಗದ ಬಾಬಾ? ಹೆಂಗ? ಹೌದು, ಏನ್ ಮಾಡೋದೈತಿ ಮಾನವ ಜನ್ಮಕ್ಕೆ ಬಂದದಂದಾಗ ಹೇಳು.
ಕೇಳು. ಆ.